ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಕುಬೋಟೋ JCB ಹತ್ರ ಬಂದಿದ್ದೀವಿ. ನೋಡಿ, ಇದು ತುಂಬ ಚೆನ್ನಾಗಿದೆ. ಹೊಲಗಳಲ್ಲಿ ಮತ್ತು ತಮ್ಮ ಸ್ವಂತ ಯೂಸಕ್ಕೆ ತುಂಬ ಯೂಸ್ ಮಾಡ್ಕೋಬೋದು. ಇನ್ನೊಬ್ಬರು ಡಿಪೆಂಡ್ ಆಗಲಾರ್ದೇ ಇದನ್ನ ಯೂಸ್ ಮಾಡ್ಕೋಬೋದು. ಸರ್, ನಮ್ಮ ಸರ್ ಇದ್ದಾರೆ, ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಸರ್ ನಮಸ್ತೆ ಸರ್.
ನಮಸ್ತೆ.
ಹಾಂ ಸರ್, ಸ್ವಲ್ಪ ಇದು
ಚಿದಾನಂದ್ ಅಂತ. ಇದು ಒಂದು U36S ಅಂತ, ಕುಬೋಟೋ U36S.
ಹಾಂ ಸರ್.
ಇದು ಅಗ್ರಿಕಲ್ಚರ್ ಪರ್ಪೋಸ್, ಕಮರ್ಷಿಯಲ್ ಪರ್ಪೋಸ್ ಎಲ್ಲದಕ್ಕೂ ಯೂಸ್ ಆಗುತ್ತೆ.
ಹಾಂ ಸರ್.
ಇದು U36S auto idle option ಇದೆ ಇದರಲ್ಲಿ.
ಹಾಂ ಸರ್.
ಲೋಡ್ ಸೆನ್ಸಿಂಗ್ ಆಪ್ಷನ್ ಇದೆ.
ಹಾಂ ಸರ್.
ಆಮೇಲೆ ಸಿಂಗಲ್ ಆಕ್ಸಿಯಲ್ ಪಿಸ್ಟನ್ ಸಿಲಿಂಡರ್ ಇದು.
ಹಾಂ ಸರ್.
ಮತ್ತೆ ಇದು 5.25 ಅಡಿ ಅಗಲ ಬರುತ್ತೆ.
ಓಕೆ.
ಇದು 6 ಅಡಿ ಉದ್ದ ಬರುತ್ತೆ.
ಓಕೆ. ಓಕೆ.
ನಮ್ದ್ರಲ್ಲಿ ಡೀಸೆಲ್ ಕನ್ಸಂಪ್ಷನ್ ಬಂದು 2.5ರಿಂದ 3 ಲೀಟರ್ ಡೀಸೆಲ್ ಕನ್ಸಂಪ್ಷನ್ ಇದೆ ಸರ್ ಇದು.
ಪರ್
ಎರಡು ಪರ್ ಗಂಟೆಗೆ 2.5ರಿಂದ 3 ಲೀಟರ್ ಡೀಸೆಲ್ ಕನ್ಸಂಪ್ಷನ್ ಇದೆ.
ಹಾಂ. Okay okay sir, okay okay.
ಆಮೇಲೆ ಲೇಬರ್ ಸಿಗ್ತಾ ಇಲ್ಲ ಈಗ ಇದರಲ್ಲಿ.
ಹೌದು ಸರ್, ತುಂಬ ಕೊರತೆ ಇದೆ ಲೇಬರ್ದು.
ಅದಕ್ಕೆ ಇದು ಪರ್ಪೋಸ್ ಚೆನ್ನಾಗಿದೆ, ಯೂಸ್ ಮಾಡ್ಬೋದು.
ಹಾಂ ಸರ್, ಏನು ಎಷ್ಟಾಗುತ್ತೆ ಸರ್ ಕಾಸ್ಟ್?
ಸರ್, ಇದು 28 ಲಕ್ಷ ಇದೆ, ಡಿಸ್ಕೌಂಟ್ ಇದೆ.
ಡಿಸ್ಕೌಂಟ್ ಇದೆ.
ಹಾಂ.
ಸರ್, ನಿಮ್ಮ ನಂಬರ್ ಹೇಳ್ತೀರಾ ಸರ್ ಹಂಗೆ? ನಿಮ್ಮ ನಂಬರ್, ನಿಮ್ಮ ಏನಾದರೂ ಇನ್ಫಾರ್ಮೇಷನ್ ಹೆಚ್ಚಿನ ಮಾಹಿತಿಗಾಗಿ.
ಓಕೆ, ಒಂದು ನಿಮಿಷ. 96 86 32 49 69.
96 86 82 19 69. Okay, thank you sir.
Okay.
ನೋಡಿ ಸ್ನೇಹಿತರೆ, ಇದು ಕ್ರಾಫ್ಟ್ ಕಲ್ಟಿವೇಟ್ರ್. ನಿಮಗೆ ಕಡಿಮೆ ಇರುತ್ತೆ ಹೊಲ, ಆಳುಗಳ ಸಮಸ್ಯೆ ಇರುತ್ತೆ. ಇದು ಕಟ್ ಮಾಡೋದು ಈಸಿ ಆಗಿರುತ್ತೆ. ಇದು 1,28,000 ಅಂತ ಹೇಳ್ತಿದ್ದಾರೆ. ಕಿಸಾನ್ ಕ್ರಾಫ್ಟ್ ಕಡೆಯಿಂದ ಇದು ತುಂಬ ಯೂಸ್ಫುಲ್ ಇದೆ ಸ್ನೇಹಿತರೆ. ಇದು ಆ್ಯಕ್ಚುಲಿ ನಿಮಗೆ ತಗೊಂಡ್ರೆ ಪಕ್ಕ ಯೂಸ್ ಆಗುತ್ತೆ. ಈಗ ಡೈರಿ ಫಾರ್ಮಿಂಗ್ ಎಲ್ಲ ಮಾಡ್ತಾ ಇರ್ತೀರ, ಅವರಿಗೆಲ್ಲ ಈ ಹಸಿಮೇವನ್ನೆಲ್ಲ ಕೊಯ್ಯೋದೆಲ್ಲ ತುಂಬ ಕಷ್ಟ ಆಗುತ್ತೆ ಆಳುಗಳಿಂದ. ಇದನ್ನ ಒಂದ್ಸರಿ ಕೊಯ್ದುಕೊಂಡ್ಬಿಟ್ರೆ, ಒಂದು 10 ನಿಮಿಷ ಕೊಯ್ದ್ರೆ ಆಮೇಲೆ ಚಾಪ್ ಕಟ್ರಲ್ಲಿ ಕಟ್ ಮಾಡ್ಕೋಬೋದು. ನೋಡಿ, ಇದು ಚೆನ್ನಾಗಿದೆ ಆ್ಯಕ್ಚುಲಿ. ಇದರೆಲ್ಲ ಮಿಷಿನ್ಸ್ ಇದೆ, ರೈತರಿಗೆ ತುಂಬ ಉಪಯುಕ್ತ ಆಗುವಂಥ ಮಿಷಿನ್ಸ್ ಇದೆ ಸ್ನೇಹಿತರೆ ಇದು ನೋಡಿ. ಮತ್ತೆ ಇದು ಸ್ಪ್ರೇಯರ್. ಸ್ನೇಹಿತರೆ, ಇದು ಕೃಷಿ ಕ್ರಾಫ್ಟ್ ಅಂತ ನೋಡಿ, ರೈತರಿಗೆ ತುಂಬ ಉಪಯುಕ್ತ ತಮ್ಮ ಮೆಟೀರಿಯಲ್ಸ್ ಇದೆ ಇಲ್ಲಿ, ತುಂಬ ಮಿಷಿನ್ಸ್ ಇದೆ. ಇದು ನೋಡಿ, ಕಲ್ಟಿವೇಟರ್ ಮಾಡ್ಕೋಬೋದು ಇದರಲ್ಲಿ. ನೋಡಿ, ಈ ಥರ ಇದೆ. ನಿಮಗೆ ಯಾವ ಥರ ಬೇಕೋ ಆ ಥರ ಇದೆ.
Walking pump, generator, water welding system. Wow. Wood ಕೊಯ್ಯುವ machine. ಈ ನಂಬರ್ಗೆ ಮಿಸ್ ಕಾಲ್ ಕೊಟ್ಟರೆ ನಿಮಗೆ ರಿಟರ್ನ್ ಮಾಡ್ತಾರೆ. Sprayer gun.
ಅದು 14,000ದಿಂದ ಸ್ಟಾರ್ಟ್ ಆಗುತ್ತೆ.
ಏನು ಡಿಫ್ರೆನ್ಸ್ ಅದು 14 ಎಷ್ಟು?
ಆಮೇಲೆ ಕಡಲೆ ಬೀಜ ಎಲ್ಲಾನು ಎಲ್ಲ ಇವಾವೆ. ಕಡಿಮೆ.